ಮುಂಚಿನ ಕಾಲದಲ್ಲಿ ಎಲ್ಲ ಟ್ಯಾಕ್ಸ್ ಕಲೆಕ್ಟ್ ಆದಮೇಲೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಇಂತಿಷ್ಟು ಅಂತ ಕೊಡ್ತಾ ಇತ್ತು. ಕೆಲವಾರು ಐಟಮ್ಗಳಿಗೆ ಮುಂಚೆ ಇದ್ದಿದ್ದನ್ನು ಕಡಿಮೆ ಮಾಡಿದ್ದಾರೆ. ವ್ಯವಸಾಯೋತ್ಪನ್ನ ಪ್ರಾಡಕ್ಟ್ ಆಗಬಹುದು, ಅವುಗಳಿಗೆ ಟ್ಯಾಕ್ಸ್ ಇಲ್ಲ ಅಂತ. ಕಾಂಪೋಸ್ಟ್ ರಾ ಇದ್ದಾಗ ಅದಕ್ಕೆ ಟ್ಯಾಕ್ಸ್ ಇಲ್ಲ, ಅದನ್ನು ಪ್ಯಾಕ್ ಮಾಡಿ ಬ್ರ್ಯಾಂಡ್ ಅಂತ ಮಾಡಿದಾಗ ಟ್ಯಾಕ್ಸ್ ಬೀಳುತ್ತೆ. CGST ಅಂದರೆ ಕೇಂದ್ರ ಹೋಗತಕ್ಕಂತಹ ಸರ್ಕಾರಿ ಟ್ಯಾಕ್ಸ್. SGST state GST ಅಂತ ಅಂದರೆ ಏನು? ಈಗ ಮುಂಚಿನ ಕಾಲದಲ್ಲಿ ಎಲ್ಲ ಟ್ಯಾಕ್ಸ್ ಕಲೆಕ್ಟ್ ಆದಮೇಲೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಇಂತಿಷ್ಟು ಅಂತ ಕೊಡ್ತಾ ಇತ್ತು. ಈಗ ಚಾರ್ಜ್ ಮಾಡ್ತಕ್ಕಂತಹ ಪ್ರತಿಯೊಂದು ಟ್ಯಾಕ್ಸಲ್ಲೂ ಕೂಡ ಅರ್ಧ ರಾಜ್ಯ ಸರ್ಕಾರದ ಪಾಲು, ಅರ್ಧ ಕೇಂದ್ರ ಸರ್ಕಾರದ ಪಾಲು ಅಂತ. ಅದರಿಂದ CGST SGST ಅನ್ನತಕ್ಕಂಥದ್ದು ಇದೆ. ಸೊ ಇದಾದ ಮೇಲೆ ಕೆಲವಾರು ಐಟಮ್ಗಳಿಗೆ ಮುಂಚೆ ಇದ್ದಿದ್ದನ್ನು ಕಡಿಮೆ ಮಾಡಿದ್ದಾರೆ, ಇನ್ನು ಕೆಲವೊಂದು ಐಟಮ್ಗೆ ಜಾಸ್ತಿ ಆಗಿದೆ. ಇವುಗಳಲ್ಲಿ ನಾವು ನೋಡ್ತಾ ಹೋದಂಗೆ ಕಾಣಿಸ್ತಾ ಇರ್ತಕ್ಕಂಥದ್ದೇನು, GST ಯಾವ ಯಾವ ಉತ್ಪನ್ನಗಳಿಗೆ ಇಲ್ಲ ಇದೆ ಅನ್ನತಕ್ಕಂಥದ್ದು ಅಂತ ಬಂದಾಗ, ಉತ್ಪನ್ನಗಳು ಅಂತ ಬಂದಾಗ ನಮ್ಮ ಹಾಲಾಗಬಹುದು, ಹೈನಾಗಬಹುದು, ತರಕಾರಿ ಆಗ್ಬೋದು, ರೈತಾಪಿ ಜನಗಳು ಉತ್ಪಾದನೆ ಮಾಡ್ತಕ್ಕಂತಹ ವ್ಯವಸಾಯೋತ್ಪನ್ನ ಪ್ರಾಡಕ್ಟ್ ಆಗಬಹುದು, ಅವುಗಳಿಗೆ ಟ್ಯಾಕ್ಸ್ ಇಲ್ಲ ಅಂತ. ಅದು ಮುಂಚೆನೂ ಇರಲಿಲ್ಲ, ಈಗಲೂ ಇಲ್ಲ. ಆದರೆ ಅವುಗಳನ್ನು ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂತಹದ್ದಕ್ಕಾಗಬಹುದು, ಅದರಿಂದ ಬೈ ಪ್ರಾಡಕ್ಟ್ ಅದನ್ನು ಉಪಯೋಗಿಸಿ ನೀವೊಂದು ಫಿನಿಶ್ಡ್ ಪ್ರಾಡಕ್ಟ್ ಅಂತ ಮಾಡಿದ್ರೆ ಅಥವಾ ಪ್ಯಾಕ್ ಮಾಡಿದ್ರೆ, ಈಗಲೂ ಕೆಲವು ಗೊಬ್ಬರ ಫಾರ್ ಎಕ್ಸಾಂಪಲ್ ಕಾಂಪೋಸ್ಟ್ ರಾ ಇದ್ದಾಗ ಅದಕ್ಕೆ ಟ್ಯಾಕ್ಸ್ ಇಲ್ಲ, ಅದನ್ನು ಪ್ಯಾಕ್ ಮಾಡಿ ಬ್ರ್ಯಾಂಡ್ ಅಂತ ಮಾಡಿದಾಗ ಟ್ಯಾಕ್ಸ್ ಬೀಳುತ್ತೆ. ಸೊ ಇದೇ ಥರದಲ್ಲಿ ಸಾಕಷ್ಟು ವಿಧದಲ್ಲಿ ಟ್ಯಾಕ್ಸೇಷನ್ ಇದೆ. ಇದರ ಸ್ಟಾರ್ಟಿಂಗಲ್ಲಿ ನಾನು ಇನ್ನೊಂದು ಹೇಳಿದೆ, ಮೂಲಭೂತವಾಗಿ ಸರ್ಕಾರಗಳಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬರತಕ್ಕಂತಹ ಅವರ ವೆಚ್ಚಗಳನ್ನು ನಿಭಾಯಿಸಲಿಕ್ಕೆ ತೆರಿಗೆ ಎಂಬತಕ್ಕಂತಹದ್ದು ಒಂದು ಸೋರ್ಸ್ ಆಫ್ ಇನ್ಕಮ್ ಅಂತ. ಈ ಸೋರ್ಸ್ಗಳಲ್ಲಿ ಈ ರಾಜ್ಯ ಸರ್ಕಾರಕ್ಕೆ ತನ್ನದೇ ಆದ ಸವಲತ್ತನ್ನು ಕೊಡೋದಕ್ಕೆ ಆಮದನಿ ಬೇಕು, ಅದರಿಂದ SGST CGST ಅಂತ ಮಾಡಿದೆ. ಇವುಗಳಲ್ಲಿ ಬಂದಿರತಕ್ಕಂತಹ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಏನು ಅಂದರೆ, ಇವಾಗ ಇದನ್ನು ಇದು ಒಂದು ರೇಟಲ್ಲಿ ಹೇಗಿದೆ ಅಂತಂದರೆ ಒಂದಕ್ಕೊಂದು ಸಂಬಂಧಪಟ್ಟಿದೆ. ಅಂದರೆ ಈಗ ಒಂದು ವ್ಯಕ್ತಿ, ಒಂದು ಅಂಗಡಿ ಶಾಪ್ ಕೀಪರ್ ಒಂದು ಪದಾರ್ಥನ 100 ರೂಪಾಯಿಗೆ ಕೊಂಡ್ಕೊಳ್ತಾನೆ. ಅದು ಅವನಿಗೆ 100 ರೂಪಾಯಿಗೆ ಆ ಪದಾರ್ಥದ ಮೇಲೆ ಟ್ಯಾಕ್ಸ್ ಇದೆ ಅನ್ನೋದಾದರೆ ಅದಕ್ಕೆ ರಿಲೇಟೆಡ್ ಟ್ಯಾಕ್ಸನ್ನು ಕೊಂಡುಕೊಳ್ಳೋರು ಕಟ್ಟಿರ್ತಾರೆ. ವೇರಾಸ್ ಇವನು ಅದನ್ನು 100ಕ್ಕೆ ತೊಗೊಂಡು 120ಕ್ಕೆ ಮಾರ್ದ ಅಂತ ಅಂದ್ಕೊಳ್ಳೋಣ. ಆ 20 ರೂಪಾಯಿಗೆ ಏನು ಎಕ್ಸ್ಟ್ರಾ ಟ್ಯಾಕ್ಸ್ ಆಗಿದೆ ಅದನ್ನು ಅವನು ಕಡೆಯಿಂದ ಕಟ್ಟಿ 100ಕ್ಕೆ ಅದು ಕಟ್ಟಿರ್ತಕ್ಕಂಥದನ್ನು ಇನ್ಪುಟ್ ಅಂತ ತೊಗೊಂಡು ಕಂಪ್ಲೀಟ್ ಮಾಡ್ತಾರೆ. ಇದು ಸರ್ವೇ ಸಾಮಾನ್ಯವಾಗಿ ನಡೆದು ಬರ್ತಕ್ಕಂಥದ್ದು.